ಕೆಲವರು ನಿಮಗೆ ಹುಚ್ಚ ಅಂದ್ರೆ ಅಪಹಾಸ್ಯನ ಮಾಡುವವರು ಇದ್ರು. ಇಲ್ಲಿ ನಿಂತಿದ್ದಕ್ಕೆ ನಿಮ್ಗೆ ಎಷ್ಟು ಪೇಮೆಂಟ್ ಸಿಗುತ್ತೆ? ಸ್ವಲ್ಪ ಒಂದು ಹೆಜ್ಜೆ ಮುಂದಿಟ್ಟಿದ್ದೇವೆ, ಚಿಕ್ಕ ಬದಲಾವಣೆ ಆಗಿದೆ, ಬಟ್ ಅದು ಇನ್ನು ಮುಂದಕ್ಕೆ ಅದು ಖಂಡಿತವಾಗಿ ದೊಡ್ಡ ಬದಲಾವಣೆ ತರಬಹುದು ಅಂತ ಒಂದು ಆಶೆ ಇದೆ.
ಜಗತ್ತು ಬದಲಾಗಬೇಕಾದರೆ ಮೊದಲು ನಾವು ಬದಲಾಗಬೇಕು. ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕು. ಈ ನಿಟ್ಟಿನಲ್ಲಿ ಸ್ವಚ್ಛತಾ ಆಂದೋಲನವನ್ನ ಪ್ರಾರಂಭಿಸಿದ್ದಾರೆ ಇಲ್ಲಿ ನೆರೆದಿರುವಂತಹ ಜನ. ಇವರು ಸ್ವಪ್ರೇರಣೆಯಿಂದ ರಸ್ತೆ ಬದಿಯಲ್ಲಿ ಹಾಕುವ ಕಸವನ್ನ ತಡೆಗಟ್ಟಲು ದಿನಾಲು ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಜನರಲ್ಲಿ ಬದಲಾವಣೆ ಆಗಬೇಕು, ಬದಲಾವಣೆ ತರಬೇಕು, ಕಸವನ್ನ ಎಲ್ಲೆಂದಲ್ಲಿ ಬಿಸಾಡಬಾರದು ಎಂಬ ಒಂದೇ ಒಂದು ಉದ್ದೇಶದಿಂದ ರಸ್ತೆ ಬಳಿ ಬೋರ್ಡ್ ಹಿಡಿದುಕೊಂಡು ನಿಲ್ತಾರೆ. ಬನ್ನಿ ಅವರನ್ನ ಮಾತಾಡಿಸೋಣ.
ನಾವು ಆರಂಭಿಸಿದ್ವಿ ದೊಡ್ಡ ರೀತಿಯಲ್ಲಿ. ಅಲ್ಲಿ ಒಂದು ಐವತ್ಮೂರು ಟನ್ ಕಸಗಳನ್ನ ನಾವು ತೆಗೆದು ಕ್ಲೀನ್ ಮಾಡಿಸಿದ್ವಿ. ಒಂದು ಆರು ತಿಂಗಳಲ್ಲಿ ನಾವು ನಿಂತಿದ್ವಿ. ಅನಂತರ ಅಡ್ಯಾರ್ ಗ್ರಾಮ ಪಂಚಾಯತ್ ಹತ್ರ ಕೂಡ ನಾವು ನಿಂತಿದ್ವಿ.
ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಬದಿಯಲ್ಲಿ ತ್ಯಾಜ್ಯವನ್ನ ರಸ್ತೆಗೆ ಎಸೆಯಬೇಡಿ ಎನ್ನುವ ಫಲಕವನ್ನು ಹಿಡಿದು ಕಳೆದ ಒಂದು ತಿಂಗಳಿಂದ ನಿರಂತರ ಶ್ರಮವಹಿಸುತ್ತಿರುವಂತಹ ಹಸಿರು ದಳದ ಸದಸ್ಯರಾದ ಶ್ರೀ ನಾಗರಾಜ್ರವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ಅಡ್ಯಾರ್ ಗ್ರಾಮವನ್ನ ಒಂದು ಮಾದರಿ ಗ್ರಾಮವನ್ನಾಗಿ ಮಾಡುವ ಉದ್ದೇಶದಿಂದ, ಸ್ವಚ್ಛ ಗ್ರಾಮವನ್ನಾಗಿ ಮಾಡುವ ಉದ್ದೇಶದಿಂದ ಅವರು ನಮ್ಮ ಗ್ರಾಮ ಪಂಚಾಯತ್ ಒಟ್ಟಿಗೆ ಕೈ ಜೋಡಿಸಿ ಅತಿ ಹೆಚ್ಚು ಮಳೆ ಬೀಳುವ ಸಮಯದಲ್ಲೂ ಕೂಡ ಅವರು ರಸ್ತೆ ಬದಿಯಲ್ಲಿ ಸಾರ್ವಜನಿಕರಿಗೆ ಜಾಗೃತಿ ಮೂಡುವನ್ನ ಮೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ಅಡ್ಯಾರ್ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ನಾನು ಕೂಡ ಸೇರಿಕೊಂಡು ಸ್ವಚ್ಛತಾ ಜಾಗೃತಿಯನ್ನ ನಾವು ಮಾಡ್ತಾ ಇದ್ದೇವೆ.
ಜನರು ಸ್ವಯಂ ಪ್ರೇರಿತವಾಗಿ ಅಲ್ಲಲ್ಲಿ ಬಂದು ಸ್ವಲ್ಪ ಈ ರೀತಿಯ ಒಂದು ಅವೇರ್ನೆಸ್ ಅಲ್ಲಿ ಕೈಗೂಡಿಸಿದ್ರೆ ಖಂಡಿತವಾಗಿಯೂ ಜನರು ಕೂಡ ಇರುತ್ತೆ. ಅದರೊಟ್ಟಿಗೆ ಸರ್ಕಾರಗಳು ಕೂಡ ವ್ಯವಸ್ಥೆಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಕೂಡ ಜಾಗೃತರಾಗ್ತಾರೆ ಎಂಬ ನಂಬಿಕೆ ಇದೆ. ಇಲ್ಲಿ ಕಸ ಬಿಸಾಡುವವರು ನನ್ನ ಪ್ರಕಾರ ಒಂದು ಬರೀ ಒಂದು ಐದರಿಂದ ಹತ್ತು ಶೇಕಡ ಜನರು ಮಾತ್ರ, ಒಂದು ತೊಂಬತ್ತು ಶೇಕಡ ಜನರು ಕಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಈ ಹತ್ತು ಜನ ಶೇಕಡ ಜನರಿಂದಾಗಿ ಇಡೀ ಒಂದು ಪರಿಸರನೇ ಹಾಳಾಗ್ತಾ ಇದೆ. ಬೆಳಿಗ್ಗೆ ಪ್ರತಿ ದಿವಸ ಹೇಗೂ ಎಲ್ಲರೂ ಕೂಡ ವಾಕಿಂಗ್ ಹೋಗ್ತಾರೆ, ಜಾಗಿಂಗ್ ಹೋಗ್ತಾರೆ. ಸೊ ಇದು ಒಂದು ವ್ಯಾಯಾಮ ಅಂತಲೇ ಹೇಳ್ಬೋದು.
ಈ ಬೋರ್ಡನ್ನು ಇಟ್ಕೊಂಡು ನಿಂತ್ಕೊಳ್ಳೋ ಉದ್ದೇಶ ಯಾಕಂತ ಹೇಳಿದ್ರೆ, ಆ, ಜನರ ಬಿಹೇವಿಯರ್ ಚೇಂಜ್ ಆಗಬಹುದು ಅನ್ನುವ ಉದ್ದೇಶದಿಂದ ನಾವು ಮಾಡಿದ್ದು.
ನಾವು ಆ್ಯಕ್ಚುಲಿ ಅಬ್ರಾಡಲ್ಲಿ ಇದ್ದಾಗ, ಸೊ ಇಲ್ಲಿ ಬಂದಾದ ನಂತರ ರಸ್ತೆ ಬದಿಗಳಲ್ಲಿ ಕಸ ಬಂದಾಗ ತುಂಬ ಸಲ ನಾನು ಕಾರ್ಪೊರೇಷನಲ್ಲಿ ಅದನ್ನು ಕ್ಲೀನ್ ಮಾಡಿಸಿ ಮಾಡಿದ್ರು ಕೂಡ ಮತ್ತೆ ಮತ್ತೆ ಬೀಳ್ತಾ ಇತ್ತು. ಸೊ ಆವಾಗ ನಾವೊಂದು ಅಭಿಯಾನವನ್ನು ಮಾಡಿದ್ವಿ, ನಮ್ಮನೆ ಹತ್ರ ನಮ್ಮ ಜ ತುಂಬ ಜನ ನಿಂತಿದ್ರು. ಆನಂತರ ಒಂದು ವಾರದ ನಂತರ ಯಾರೂ ಬರಲಿಲ್ಲ. ಆಗ ನಾನು ಒಬ್ಬನೇ ನಿಲ್ಲಲಿಕ್ಕೆ ನಾನು ಆರಂಭಿಸಿದೆ ಅಲ್ಲಿ. ಸೊ ಆವಾಗ ಏನಾಯಿತು, ಸೊ ಬದಲಾವಣೆ ಆಗಲಿಕ್ಕೆ ಆರಂಭಿಸಿತು.
ಜನಗಳಲ್ಲಿ ಅರಿವು ಮೂಡಬೇಕು ಅಂದ್ರೆ ಅವರ ಅವರ ಮೇಲೆ ಕೇಸ್ ಹಾಕುವ ಮೂಲಕ ಅಥವಾ ಫೈನ್ ದಂಡ ವಿಧಿಸುವ ಮೂಲಕ ಯಾವ ರೀತಿಯಲ್ಲಾದ್ರೂ ಅವರ ಕಸ ಬಿಸಾಕುವುದನ್ನು ತಡೆಗಟ್ಟಬಹುದು. ಆದ್ರೆ ಕಸದಲ್ಲಿ ಕೆಲಸ ಮಾಡುವವರದ್ದು ಒಂದು ಕಷ್ಟ ಅರ್ಥ ಆಗಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಉದ್ದೇಶವಾಗಿದೆ.
ಈ ಜನಪ್ರತಿನಿಧಿಗಳು, ಅಧಿಕಾರಿಗಳು ನಿಮಗೆ ಬೆಂಬಲ ಅಥವಾ ಪ್ರೋತ್ಸಾಹ ಏನಾದರೂ ಮಾಡಿದ್ರಾ ಅಂತ?
ನಿಜ ಹೇಳ್ಬೇಕಂದ್ರೆ ದೊಡ್ಡ ರೀತಿಯ ಸಹಕಾರ ಖಂಡಿತವಾಗಿಯೂ ಇಲ್ಲ. ಈಗಷ್ಟೇ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ದು ಡಿ ಎಸ್ ಮೇಡಮ್ ರಾಜಲಕ್ಷ್ಮಿ ಇವರು ರಾಯಕೋಡ ಅವರು ಅವರ ನೇತೃತ್ವದಲ್ಲಿ ಇದೊಂದು ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಜಿಲ್ಲಾ ಪಂಚಾಯತ್ ಈಗ ಒಳ್ಳೆ ಸಪೋರ್ಟ್ ಸಿಗ್ತಾ ಇದೆ, ನಗರ ಪಾಲಿಕೆ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜನಪ್ರತಿನಿಧಿಗಳಂತೂ ಬಹಳ ಕಡಿಮೆ, ಬಂದದ್ದೇ ಕಡಿಮೆ. ಲಾಸ್ಟ್ ಟೈಮ್ ಒಂದು ಎಂ ಪಿ ಬಂದು ನಮ್ಮ ಹತ್ರ ಮಾತಾಡಿದ್ ಬಿಟ್ಟರೆ ಎಷ್ಟೋ ಗಾಡಿಗಳು ಹೋಗ್ತಾ ಇರ್ತದೆ, ಇಲ್ಲಿ ಸರ್ಕಾರಿ ಗಾಡಿಗಳು ಹೋಗ್ತಾ ಇರ್ತದೆ, ಪೊಲೀಸ್ ಗಾಡಿಗಳು ಹೋಗ್ತದೆ, ಯಾರು ಕೂಡ ನಿಲ್ಲಿಸಿ ಮಾತಾಡಲ್ಲ, ಜನರು ಬಂದು ನಿಲ್ಲಿಸಿ ಮಾತಾಡ್ತಾ ಇದ್ದಾರೆ. ಬಟ್ ಅಧಿಕಾರಿಗಳೆಲ್ಲ ಆ ರೀತಿಯಲ್ಲಿ ಮಾತಾಡಲಿಕ್ಕೆ ಬರಲ್ಲ. ನಮ್ಮ ಸ್ಟಾರ್ಟಿಂಗಲ್ಲಿ ನಮ್ಮ ಮನೆಯಲ್ಲಿ ಹೇಳ್ತಾ ಇದ್ರು, ನಿಮಗೆ ಹುಚ್ಚಿರ್ಬೇಕು, ಸುಮ್ಮನೆ ನೀವು ಈ ಮಲಗಬಾರ್ದಲ್ಲಿ. ಜನರು ಜನರು ಕೂಡ ಅದೇ ರೀತಿಯಲ್ಲಿ ಇವನಿಗೆ ಹುಚ್ಚಾಗಿರ್ಬೇಕು, ದಿವನ ಬಂದು ನಿಂತು ನಿಲ್ಲೋದು, ಈ ಮಳೆಯಲ್ಲಿ ನಿಲ್ಲೋದು ಅಂತೇಳಿ. ಬಟ್ ಈಗ ಈಗ ನಿಜವಾಗ ನಾನು ನನ್ನ ಹೆಂಡತಿ, ನನ್ನ ಮನೆಯವರನ್ನ ಮತ್ತು ನನ್ನ ಅಪ್ಪ ಅಮ್ಮನ ನಿಜವಾಗ್ಲೂ ನಾನು ಖುಷಿ ಅನಿಸ್ತದೆ, ಹೆಮ್ಮೆ, ಅವರು ಕೂಡ ಹೆಮ್ಮೆ ಇದೆ ನನ್ನ ಮಗ ಇದು ಮಾಡ್ತಾ ಇದ್ದಂತೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಇವನ್ ನನ್ನ ಮಗಳು, ನನ್ನ ವೈಫು ಎಲ್ಲ ಬಂದು ಇಲ್ಲಿ ನಿಂತಿದ್ದಾರೆ. ಸೊ ಅವರು ಕೂಡ ಒಟ್ಟಿಗೆ ಭಾಗಿಯಾಗಿದ್ದಾರೆ, ಅದೊಂದು ಬಹಳಷ್ಟು ಖುಷಿ ವಿಚಾರ.
ಬೇರೆಯವರ ಮಕ್ಕಳು ಇಲ್ಲಿ ಬಂದು ಬೋರ್ಡ್ ಇಟ್ಕೊಂಡು ನಿಲ್ತಾರೆ ಅಂತ ಅಂತ ಅನ್ನುವಾಗ ಕಸ ಬಿಸಾಕುವವ್ರಿಗೂ ಒಂದು ರೀತಿಯಲ್ಲಿ ಮನಸ್ಸಿಗೆ ಬೇಜಾರಾಗ್ಬೋದು. ನಂತರ ಅವರು ಅವರ ಬ ಏನು ಕಸ ಬಿಸಾಕುವಂಥದ್ದೊಂದು ಅವರ ಮನಸ್ಸಿಂದ ಬದಲಾವಣೆ ಆಗ್ಬೋದು ಅನ್ನುವಂಥದ್ದು ನಮ್ಮ ಮುಖ್ಯ ಉದ್ದೇಶ ಆಗಿತ್ತು.
ಆದರೆ ಇನ್ನು ಕೆಲವರು ಬಂದು ನನ್ನ ಹತ್ರ ಬಂದು ಮುಖ್ಯವಾಗಿ ಕೇಳ್ತಾ ಇದ್ರು, ಸರ್ ಮುಲ್ಪ ಇಲ್ಲಿ ನಿಂತಿದ್ದಕ್ಕೆ ನಿಮ್ಗೆ ಎಷ್ಟು ಪೇಮೆಂಟ್ ಸಿಗುತ್ತೆ, ನಿಮಗೆ ಎಷ್ಟು ಸ್ಯಾಲ್ರಿ ಸಿಗುತ್ತೆ, ಇದೆಲ್ಲ ಕೇಳ್ತಾ ಇದ್ರು. ಆ್ಯಕ್ಚುಲಿ ನಾವಿಲ್ಲಿ ನಿಂತರು ನಿಂತಿರೋದು ಯಾವುದೇ ರೀತಿಯ ಒಂದು ರೂಪಾಯಿ ದುಡ್ಡನ್ನು ಯಾರ ಹತ್ರ ತಗೊಳ್ಳೋದ, ನಾವೇ ಖರ್ಚಾಗಿ ಈಗ ಒಂದು ಇಲ್ಲಿಗೆ ಬರ್ಬೇಕಂದ್ರೆ ನಾವು ಪೆಟ್ರೋಲ್ ಖರ್ಚು ಮಾಡಿಕೊಂಡು ಇಲ್ಲಿ ಬೆಳಿಗ್ಗೆ ಚಹಾ ತಿಂಡಿ ಮನೆಯಲ್ಲಿ ಮಾಡದೆ ಹೋಟ್ಲಲ್ಲಿ ನಾವು ಚಹಾ ತಿಂಡಿಗಳನ್ನು ಮಾಡಿ ನಮ್ಮ ಖರ್ಚಿಂದ ಜನರಿಗೆ ಏನಾದರೂ ಒಂದು ಜಾಗೃತಿ ಮೂಡಬೇಕೆಂಬ ನಿಟ್ಟಿನಲ್ಲಿ ನಾವು ಬರ್ತಾ ಇದ್ದೇವೆ. ಯಾವುದೇ ರೀತಿಯ ನಾವು ಪೇಮೆಂಟ್ ನಮಗೆ ಯಾವ ಡಿಪಾರ್ಟ್ಮೆಂಟಿಂದಲೂ ಬರ್ತಾ ಇಲ್ಲ ಅಥವಾ ಯಾರಿಂದಲೂ ಕೂಡ ಕೊಡ್ತಾ ಇಲ್ಲ. ಇದು ನಮ್ಮ ಸ್ವಂತ, ಅದು ಕೂಡ ನಾವು ಕೆಲಸಕ್ಕೆ, ನಮ್ಮ ಕೆಲಸಕ್ಕೆ ತೊಂದರೆ ಆಗದಾಗೆ ಬೆಳಿಗ್ಗೆ ನಾವು ಇಲ್ಲಿ ಬಂದಂದ್ರೆ ಒಂಬತ್ತು ಗಂಟೆ ನಂತರ ನಾವು ಹೋಗೋದು, ಅದಕ್ಕೋಸ್ಕರ ನಮಗೆ ನಮ್ಮ ಡ್ಯೂಟಿ ಇದೆ, ನಮ್ಮ ಕೆಲಸಗಳಿದೆ, ಆ ನಂತರ ನಾವು ಕೆಲಸಕ್ಕೆ ಹೋಗ್ತಾ ಇರ್ತೇವೆ. ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಒಂದು ಆಶಾಭಾವನೆ ಇರಬೇಕಾದ್ರೆ ಏನಾದರೂ ಬದಲಾವಣೆ ಆಗುತ್ತೆ ಅಂತೇಳಿ, ಯಾರಾದರೂ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರಾದರೂ ಇಬ್ರು ಇರ್ಬೇಕಂತ ಹೇಳ್ತಾರಲ್ಲ, ಸೊ ಒಬ್ಬ ಒಂದು ಸ್ವಲ್ಪ ಒಂದು ಹೆಜ್ಜೆ ಮುಂದಿಟ್ಟಿದ್ದೇವೆ, ಚಿಕ್ಕ ಬದಲಾವಣೆ ಆಗಿದೆ, ಬಟ್ ಅದು ಇನ್ನು ಮುಂದಕ್ಕೆ ಅದು ಖಂಡಿತವಾಗಿ ದೊಡ್ಡ ಬದಲಾವಣೆ ತರ್ಬೋದು ಅಂತ ಒಂದು ಆಶೆ ಇದೆ.